ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದಿಂದ ಬೆಂಗಳೂರಿಗೆ ತೆರಳಲು ಹೆಚ್ಚುವರಿ ಬಸ್ನ ಅಗತ್ಯ ಇದೆ ಎಂದು ಕುದೂರು ಗ್ರಾಮದ ವ್ಯಕ್ತಿಯೊಬ್ಬರು ವಿವಿಧ ಇಲಾಖೆಗಳಿಗೆ ದೂರನ್ನು ಸಲ್ಲಿಸಿದರು. ಕುದೂರಿನ ವ್ಯಕ್ತಿಯೊಬ್ಬರು ದೂರು ಸಲ್ಲಿಸಿದ ಆಧಾರದ ಮೇಲೆ ಮಾಗಡಿ ಡಿಪೋ ಮ್ಯಾನೇಜರ್ ಮತ್ತು ತಂಡದವರು ಕುದೂರು ಗ್ರಾಮಕ್ಕೆ ಮಂಗಳವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಸರ್, ಇವತ್ತು ನಾವು ಇಲ್ಲಿ ಭೇಟಿ ನೀಡಿರುವಂತಕ್ಕಂಥದ್ದು 26 ಶೆಡ್ಯೂಲ್ ಸ್ಟಾರ್ಟ್ ಮಾಡಿದ್ವಿ. ಸೊ ಅದು ಇಲ್ಲಿಂದ NH 75 touch ಮಾಡಿ ಅಲ್ಲಿಂದ ಬೆಂಗಳೂರಿಗೆ ಹೋಗಿ ಬರುವಂಥದ್ದು. ಆ ಸೆಕ್ಟ್ರಲ್ಲಿ ಆ ಸ್ಟ್ರೆಚ್ ಏನಿದೆ ಅದರಲ್ಲಿ ತುಂಬ ಫ್ರೀಕ್ವೆನ್ಸಿ ಇದೆ, 2 ನಿಮಿಷಕ್ಕೊಂದು ಗಾಡಿ ಇದೆ. ಹಾಗಾಗಿ ನಾವು ಒಂದು 10 ದಿನ ಟ್ರಯಲ್ ಮಾಡಿದ್ವಿ. ಕೇವಲ 3ರಿಂದ 4 ರೂಪಾಯಿ ಮಾತ್ರ ನಮಗೆ EPKM ಬರ್ತಾ ಇದೆ. 1 ಕಿಲೋಮೀಟ್ರಿಗೆ ನಾವು 48 ರೂಪಾಯಿ ಖರ್ಚು ಮಾಡಿ 2ರಿಂದ 3 ರೂಪಾಯಿ ತಗೊಳ್ಳಿಕ್ಕೆ, ಮತ್ತೆ ಅಲ್ಲಿ ಯಾವುದೇ ಕಾರಣಕ್ಕೂ ಯಾರ ಪಬ್ಲಿಕ್ಕಿಗೂ ಬಸ್ಸಿಗೋಸ್ಕರ ತೊಂದರೆ ಆಗಿಲ್ಲ. ಹಂಗಾಗಿ ಅದನ್ನು ಸ್ಕೂಲ್ ಟೈಮಿಂಗ್ಸ್ ಇಲ್ಲ, ಯಾವ ಮಕ್ಕಳಿಗೂ ತೊಂದರೆ ಆಗಿಲ್ಲ, ರೈತರಿಗೂ ತೊಂದರೆ ಆಗಿಲ್ಲ, ವ್ಯಾಪಾರಸ್ಥರಿಗೂ ತೊಂದರೆ ಆಗಿಲ್ಲ. ಹಾಗಾಗಿ ಆ ಶೆಡ್ಯೂಲನ್ನು ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿದ್ದೀವಿ. ಅದರಿಂದ ಯಾರಿಗೂ ಪ್ರಾಬ್ಲಮ್ ಇಲ್ಲ. ಅದೊಂದು ಶೆಡ್ಯೂಲು. ಮತ್ತು ಇನ್ನೊಂದು ನಮಗೆ ಸಿ ಶೆಡ್ಯೂಲ್ ಇದೆ. ನಮಗೆ 20 ರೂಪಾಯಿಗಿನ್ನ ಕಡಿಮೆ ಬರುವಂಥ ಒಂದು ಶೆಡ್ಯೂಲು ಇಲ್ಲಿಂದ ತುಮಕೂರು ಏನು ನಾವು ಮಾಗಡಿ ಸೆಕ್ಟ್ರಿಂದ ಬಿಟ್ಟಿದ್ವಿ, ತುಮಕೂರಿಗೆ ಹೋಗಿ ಬರುತ್ತೆ. ಆ ಶೆಡ್ಯೂಲನ್ನು ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈ ಬಸ್ ನಿಲ್ದಾಣಕ್ಕೆ ಬಂದಾಗ ಏನಾಗ್ತಾ ಇದೆ ಅಂದರೆ, ಇಲ್ಲಿ ತುಮಕೂರು ಡಿಪೋ 2ರಿಂದ 3 ಗಾಡಿ 11 ಟ್ರಿಪ್ಪನ್ನು ಮಾಡ್ತಾರೆ. ಅಂದರೆ 22 ಟ್ರಿಪ್ಗಳನ್ನು, 22, 23 ಟ್ರಿಪ್, 24 ಟ್ರಿಪ್ಪನ್ನು ಮಾಡ್ತಾ ಇದೆ. ಹಾಗಾಗಿ ಅವ್ರಿಗೆ ಯಾವುದೇ ಮಕ್ಕಳಿಗೆ ತೊಂದರೆ ಆಗಿಲ್ಲ. ಬೆಳಿಗ್ಗೆ ಮತ್ತು ಸಾಯಂಕಾಲ ಮಾತ್ರ ಸ್ವಲ್ಪ ಜಾಸ್ತಿ ರಶ್ ಆಗ್ತಾ ಇದೆ. ಅದನ್ನು ಈ ಏನು ತುಮಕೂರು ಸೆಕ್ಟರ್ ಇದೆ ಅವ್ರಿಗೆ, ತುಮಕೂರು ಘಟಕ ಏನಿದೆ ಆ ಘಟಕದಿಂದ ಇನ್ನೊಂದು ಗಾಡಿಯನ್ನು ಅರೇಂಜ್ ಮಾಡಿದ್ರೆ ಅದು ಸಂಸ್ಥೆಗೆ ಲಾಭ ಆಗುತ್ತೆ ಹೊರತು, ನಾವು ಮಾಗಡಿಯಿಂದ ಆಗ ಆ ಶೆಡ್ಯೂಲನ್ನು ಆಪ್ರೇಟ್ ಮಾಡಿದಾಗ ನಾವು 48 ರೂಪಾಯಿ ಖರ್ಚು ಮಾಡಿ 18 ರೂಪಾಯಿ 20 ರೂಪಾಯಿ ತಗೊಂಡಾಗ on an average per kilometre 28 ರೂಪಾಯಿ ನಷ್ಟ ಆಗುತ್ತೆ ಸರ್. ಹಾಗಾಗಿ ಅದನ್ನು ಚೆಕ್ ಮಾಡ್ಕೊಂಡು ಹೋಗುವ, ಹಾಗೆ ಪಬ್ಲಿಕ್ ಒಪಿನಿಯನು ಇಲ್ಲಿ ಯಾವ ಥರ ಜನಗಳ ಓಡಾಟ ಹೇಗಿದೆ ಅಂತೇಳಿ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದ್ರ ಬಗ್ಗೆ ನಾವೀಗ ತುಮಕೂರು ಘಟಕ ವ್ಯವಸ್ಥಾಪಕರು ಏನು ಎರಡಿದೆ ಅಥವಾ ತುಮಕೂರು ಸೆಕ್ಟ್ರಲ್ಲಿ ಯಾರಿದ್ದಾರೆ, ಅಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ತಿಳಿಸ್ತೀವಿ. ನಾವು ಮಾಗಡಿಯಿಂದ ಆ ಗಾಡಿಯನ್ನು ಆಪ್ರೇಟ್ ಮಾಡಿದಾಗ ನಮಗೆ ಕಿಲೋಮೀಟರ್ ನಷ್ಟ ಜಾಸ್ತಿ ಆಗುತ್ತೆ. ನೀವುಗಳು ತುಮಕೂರಿಂದ ಇಲ್ಲಿಗೆ ಆಪ್ರೇಟ್ ಮಾಡಿದಾಗ ಜನಕ್ಕೂ ಅನುಕೂಲ ಆಗುತ್ತೆ, ಸಂಸ್ಥೆಗೆ ಲಾಭ ಆಗುತ್ತೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡ್ತೀವಿ. ಹಾಗೆ ಪಬ್ಲಿಕ್ ಹತ್ರನೂ ಮನವರಿಕೆ ಮಾಡ್ತೀವಿ. ನೀವು ಮಾಗಡಿಯಿಂದ ಆಪ್ರೇಟ್ ಮಾಡೋಕ್ಕೆ ಒತ್ತಾಯ ಮಾಡೋದ್ರ ಬದಲಿ ತುಮಕೂರಿಂದ ಆ ಗಾಡಿಗಳಿಗಾಗಿ ಒತ್ತಾಯ ಮಾಡಿದ್ರೆ ನಿಮಗೂ ಅನುಕೂಲ ಆಗುತ್ತೆ, ಸಂಸ್ಥೆನೇ ಉಳಿಯುತ್ತೆ ಅನ್ನೋ ಅಭಿಪ್ರಾಯ ನಾವು ವ್ಯಕ್ತಪಡಿಸ್ತೀವಿ. ಮತ್ತು ಅದಕ್ಕೆ ಬೇಕಾದಂಥ ಕ್ರಮವನ್ನು ಅಧಿಕಾರಿಗಳಿಂದ ಅಧಿಕಾರಿಗಳಿಗೆ ನಾವು ಸಂವಹನ ಮಾಡ್ತೀವಿ.
ಸರ್, 8:50ಕ್ಕೇ ಒಂದು ಗಾಡಿ ಹೋಗುತ್ತೆ. ತಿರ್ಗಾ 10:30ಗೆ ಒಂದು ಗಾಡಿ ಹೋಗುತ್ತೆ. 11:30ಗೆ ಬೆಂಗಳೂರು ಗಾಡಿ ಬೆಂಗಳೂರಿಗೆ ಹೋಗುತ್ತೆ. ಒಟ್ಟು ಟೋಟಲ್ ಮೂರು ಗಾಡಿ ಹೋಗುತ್ತೆ. 10:30, 11 ಗಂಟೆ ಒಳಗಡೆ ಮೂರು ಗಾಡಿ ಹೋಗುತ್ತೆ. ಕಾಲೇಜ್ ಹುಡುಗರಿಗೆ ಏನೂ ತೊಂದರೆ ಆಯ್ತಿಲ್ಲ ಸರ್. ಪ್ರೈವೇಟವರಿಂದನೂ ಏನೂ ತೊಂದರೆ ಆಯ್ತಿಲ್ಲ, ಅದರಿಂದನೂ ಏನೂ ತೊಂದರೆ ಆಯ್ತಿಲ್ಲ. ಅವ್ರು ವಿವೇಕ ಅನ್ನೋ ಮೇಷ್ಟ್ರು ಮಾಡ್ತಿರೋ ಕೆಲಸ ಇದು. ಏನು ಪಾಠ ಮಾಡ್ತಾನೋ ಗೊತ್ತಿಲ್ಲ ಇವನು. ಮಕ್ಳಿಗೂ ಅದೇ ಪಾಠ ಮಾಡ್ಬೋದು, ಇನ್ನೇನು ಕೆಲಸ ಇಲ್ಲ ಒಂದು, ಇದೇ ಕೆಲಸ ಒಂದು. ಹುಡುಗರಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಯಾರಿಗೂ ತೊಂದರೆ ಆಯ್ತಿಲ್ಲ. ಕ್ಲೀನಾಗಿ ಗಾಡಿ ಪಾಡು ಗಾಡಿ ಹೋಯ್ತವೆ. 8:30ಯಿಂದ 10, 11:30ವರೆಗೂ ಮೂರು ಗಾಡಿ ಬೆಂಗಳೂರು ಗಾಡಿ ಹೋಯ್ತವೆ.